ಅಧ್ಯಕ್ಷರೇ ಮಾಡ ಈ ಬಿಜೆಪಿಯರು ಪ್ರಜಾಪ್ರಭುತ್ವದ ಪದ್ಗೋಲೆ ಮಾಡ್ತಾ ಇರೋದು ಇವ್ರಿಗೆ ಏನು ಬೇಕಿಲ್ಲ ಇವರಿಗೆ ಇವ್ರಿಗೆ ಮೈಲೇಜ್ ಬೇಕು ಬರೀ ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತಾರಲ್ಲ ಇವ್ರ ಪಾಪದ ಕೊಡ ಇಲ್ಲೈತೆ ಇವ್ರ ಪಾಪದ ಕೊಡ ನೋಡಿ ಇನ್ನೂರ ಇಪ್ಪತ್ತು ಕೋಟಿ ಇನ್ನೂರ ಇಪ್ಪತ್ತು ಕೋಟಿ ಹಿಂದೆ ಬೊಮ್ಮಾಯಿ ಸರ್ಕಾರದಲ್ಲಿ ಯಡಿಯೂರಪ್ಪ ಸರ್ಕಾರದಲ್ಲಿ ಇನ್ನೂರಿದ್ದಾರೆ ಇನ್ನೂರ ಇಪ್ಪತ್ತು ಕೋಟಿ ಯಾವ್ಯಾವುದು ನೋಡಿ ಅಧ್ಯಕ್ಷರೇ ಇದು ನಾನು ಹೇಳ್ತಾ ಇದ್ದೀನಿ ಇದು ಸುಳ್ಳಾದ್ರೆ ಇದು ಸುಳ್ಳು ಚರ್ಚಿಕೊಂಡೆ ಇದು ಸುಳ್ಳಾದ್ರೆ ಇಚ್ಛೆ ಶಿಕ್ಷೆ ನಾವು ಗುರಿ ಹಾಕ್ತೀವಿ ಇದರಲ್ಲಿ ಯಾವ್ಯಾವ ಕೊಡದಿದ್ದಾರೆ ಇವರು ದುಡ್ಡ ಭೋವಿ ನಿಗಮದಲ್ಲಿ ಎಂಬತ್ನಾಲ್ಕು ಕೋಟಿ ಹೊಡೆದರೆ ನುಂಗಿ ಹಾಕಿದ್ದಾರೆ ಬೋವಿ ನಿಗಮದಲ್ಲಿ ಆಮೇಲೆ ವಾಲ್ಮೀ ಯಾವ್ಯಾವ ನಿಗಮಗಳಲ್ಲಿ ದೇವರಾಜರ್ಸು ಟ್ರಕ್ ಟರ್ಮಿನಲ್ಸ್ ಅಲ್ಲಿ ನಲವತ್ತೇಳು ಕೋಟಿ ನುಂಗಿ ಹಾಕಿದರೆ ನಲವತ್ತೇಳು ಕೋಟಿ ನಲವತ್ತೇಳು ಕೋಟಿ ನುಂಗಿ ಹಾಕಿದ್ದಾರೆ ಇವರು ಇವರು ಒಂದಲ್ಲ ಇನ್ನೂರ ಇಪ್ಪತ್ತು ಕೋಟಿ ಲಂಚ ಭ್ರಷ್ಟಾಚಾರ ಮಾಡಿ ರೈತರ ಹುಟ್ಟೂರಿಗೆ ಮೋಸ ಮಾಡಿ ಮೋಸ ನೇಮಕ ಕೊಟ್ಟಿದ್ದೇನೆ ಕೊಡಿ ಇದ್ರ ಬಗ್ಗೆ ಎಲ್ಲ ಎಲ್ಲ ಮಾಹಿತಿ ತಂದಿದ್ದೀನಿ ಇವ್ರು ಅವರಲ್ಲ ಅವ್ರಲ್ಲ ನಾವೇನು ವಾಲ್ಮೀಕಿ ನಿಗಮದ ವಾಲ್ಮೀಕಿ ಇದನ್ನ ನಾವು ಮುಚ್ಚಾಕುವ ಪ್ರಯತ್ನ ಮಾಡಿಲ್ಲ ಯಾರು ಅನುಭವಿಸಿದಾರೋ ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ ಯಾರು ಕೊಡ್ತಾ ಇದಾರೋ ಅವರು ಅದನ್ನು ಅನುಭವಿಸ್ತಾರೆ ಆದ್ರೆ ಈ ರೀತಿ ನ್ಯಾಯ ಈ ರೀತಿ ಬಂಡಾಯದಲ್ಲಿ ಇವತ್ತು ಎಲ್ಲ ಕಡೆ ಮಳೆ ಅತಿಯಾಗಿ ಗುಡ್ಡ ಕುಸಿದಾಗಿ ಸಾವು ಸಂಭವಿಸ್ತಾ ಇದ್ದಾವೆ ಅಂತದನ್ನ ಚರ್ಚೆ ಮಾಡೋದ್ ಬಿಟ್ಟು ಕ್ಷುಲ್ಲಕ ರಾಜಕಾರಣ ಕ್ಷುಲ್ಲಕ ರಾಜಕಾರಣ ಇವ್ರ ಅಭಿವೃದ್ಧಿ ಬಂದಿದಾರ ನಾಚ್ಯ ಆಗ್ಬೇಕು ಇವ್ರಿಗೆ ನಾಚ್ಯ ಆಗ್ಬೇಕು ನಾಚಿ ಆದ್ರೆ ಈ ಬಿಜೆಪಿಯ ಮಾಡೋದಿಲ್ಲ ಇದೇನು ದೇಶದಿಂದ ಗೊತ್ತಿದೆ ಈ ಎಲ್ಲ ಇವರಿಗೆ ತಾಕತ್ತಿದ್ರೆ ಇವರಿಗೆ ತಾಕತ್ತಿದ್ರೆ ಬರ್ಲಿ ಚರ್ಚ್ಗೆ ಬರ್ಲಿ ಚರ್ಚ್ಗೆ ವಿಸ್ತೃತವಾಗಿ ಚರ್ಚೆ ಮಾಡೋಣ ಚರ್ಚೆ ಮಾಡಿ ಇವ್ರಿಗೆ ಯಾರ್ ತಪ್ಪು ಹೌದು ವಾಲ್ಮೀಕಿ ನಿಗಮದಲ್ಲಿ ಹತಾಚೂರ್ಯ ನಡೆದೋಗಿದೆ ನಾವಿಲ್ಲ ಅಂತವಾಗಿ ತಪ್ಪು ಮಾಡಿದಾರೋ ಯಾರು ತಪ್ಪು ಮಾಡಿದಾರೋ ಅವ್ರ ಶಿಕ್ಷೆ ಅನುಭವಿಸ್ಲಿ ಆದ್ರೆ ನೀವು

ಉತ್ತರ ಕೊಡ್ಲಿ ಅದಾದ್ಮೇಲೆ ತಪ್ಪಾಗಿದ್ರೆ ಮುಖ್ಯಮಂತ್ರಿಗಳು ಉತ್ತರ ಕೊಡೋದ್ ಸರಿ ಇಲ್ಲ ಅಂದ್ರೆ ನಿಮ್ಗೆ ಆತ್ಮಸ್ಥೈರ್ಯ ಐತ್ರಿ ಅವ್ರು ಮಾಡಿರೋ ತಪ್ಪಿದೆ ಅಂದ್ರೆ ನಿಮ್ಗೆ ಕೊಟ್ರಿ ಆಮೇಲೆ ಚರ್ಚೆ ಮಾಡ್ರಿ ಚರ್ಚೆ ಮಾಡಿ ಅದ್ಬಿಟ್ಟು ಈ ದೇ ಇವತ್ತು ಅಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಇವರೆಲ್ಲ ನಮ್ಮ ಆ ಮಂಗಳೂರಿನ ಶಿರ್ಷಿಯವರು ಆ ಎಲ್ಲ ಎಮ್ ಎಲ್ ಎಲ್ಲ ಕಿರ್ಚ್ಕಿರಲ್ಲಪ್ಪ ಅಲ್ಲೇನೇನಾಯ್ತು ನೋಡಿದಿರ ಅಲ್ಲೇನೇನಾಗಿದೆ ಅದ್ರ ಬಗ್ಗೆ ಚರ್ಚೆ ಅಲ್ಲಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಸರ್ಕಾರ ಉತ್ತರ ಕೊಡಿಬಾರ್ದು ನೀವು ಅದು ಬಿಟ್ಟು ನೀವೇನು ನಡೆಸ್ತದ್ರೆ ಮೊಮ್ಮಕ್ಕಳು ನನಗೆ ಇನ್ನೂರ ಇನ್ನೂರ ನಾಲ್ಕು ಕೋಟಿ ಇನ್ನೂರ್ ನಾಲ್ಕು ಕೋಟಿ ಇನ್ನೂರ್ ನಾಲ್ಕು ಕೋಟಿ ನೀವು ಬೇರೆ ಚರ್ಚೆ ಮಾಡಲಿಕ್ಕೆ ಬರುತ್ತೆ ಮುಂದಿನ ದಿವಸ ಸೋಮವಾರ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಸುಲಭ ಬಿಡೋದಿಲ್ಲ ಚರ್ಚೆ ಆಗಲಿ ತಂದಿದ್ದೀವಿ ನೀವು ಚರ್ಚೆ ಕೊಡಿ ಇವರು ನೀವು ಪಾರ್ಲಿಮೆಂಟ್ ಅಲ್ಲಿ ನೂರ ನಲವತ್ತು ಜನ ವಿರೋಧಿ ಪಕ್ಷದವನು ಹೊರಗಿಟ್ಟು ಸಭೆ ನಡೆಸಿಲ್ಲ ನೀವು ಕಾನೂನು ಪ್ರಕಾರ ಇವನ್ನ ಎಲ್ಲರೂ ವರಿ ಕಳಿಸಿ ನಾವು ಚರ್ಚೆ ಮಾಡ್ತೀವಿ ಈ ರಾಜ್ಯದ ಬಗ್ಗೆ ಈ ರಾಜ್ಯದ ಬಗ್ಗೆ ನಮಗೆ ಜನವತ್ತ ನಿಜವಾಗೂ ಗೌರವ ಇದೆ ನಮಗೆ ಆತ್ಮಸಾಕ್ಷಿ ಇದೆ ಸಿದ್ದರಾಮಯ್ಯ ತಪ್ಪು ಮಾಡಿದಾರ ಯಾಕ್ರಿ ಸಿದ್ದರಾಮಯ್ಯ ತಪ್ಪು ಮಾಡ್ತಾರೆ ಅಂದರೆ ಯಡಿಯೂರಪ್ಪನವ್ರ ಕಾಲದಲ್ಲಿ ಆಗಿರೋದು ನೂರ ನಾಲ್ಕು ಕೋಟಿ ಒಳಸೆ ಯಡಿಯೂರಪ್ಪನ ಈಗ ಎಲ್ಲಿ ಕಳಿಸ್ತೀರಾ ಒಳಸೆ ಯಾರ್ಯಾರು ಬೊಮ್ಮಾಯಿ ಅವ್ರ ಕಾಲದಲ್ಲಿ ಆಗಿರ್ತಕ್ಕಂಥ ನೂರು ಕೋಟಿ ಎಲ್ಲ ಡಾಕ್ಯುಮೆಂಟ್ಸ್ ಏನಿದೆ ಬನ್ನಿ ಚರ್ಚ್ಗೆ ಬಂದ್ರೆ ಬನ್ರಿ ತಾಕತ್ತಿದ್ರು ಬಲ್ರಿ ಚರ್ಚ್ಗೆ ನಿಮ್ಗೆ ನಿಮ್ಗೆ ಆತ್ಮಗೌರವ ಇದ್ರೆ ಬಂದಿದೆ ನಿಮ್ಗೆ ಆತ್ಮಸಾಕ್ಷಿ ಇದ್ರೆ ಬಲ್ರಿ ನಿಮ್ಗೆ ನಿಮಗೆ ತಾಕತ್ತು ಆತ್ಮಸಾಕ್ಷಿ ಇದ್ರೆ ಬನ್ನಿ ನೀವು ಚರ್ಚೆ ಅದು ಬಿಟ್ಟು ಇಲ್ಲಿ ಏನ್ ಇದ್ರ ಇದ್ರ ಇದ್ರವೇಷ ಮಾಡ್ತಾ ಇದ್ರ ನೀವು ಏನು ನೈತಿಕತೆ ಏನಿಲ್ಲ ನಿಮ್ಗೆ ಗೌರವ ಇದೆ ನಿಮ್ಗೆ ಆತ್ಮಗೌರವ ಇದೆ ನಿಮ್ಗೆ ಆತ್ಮಗೌರವ ಇದರಿಂದ ಕೆಲಸ ಮಾಡಲ್ಲ ಸಾಧನ ಕರೆಯದೆ ಆದ್ದರಿಂದ ಒಂದ್ಸರಿ ಇಲ್ಲಿ ಚಲಂತ ಸಮಸ್ಯೆಗಳನ್ನ ನಾವು ಚರ್ಚೆ ಮಾಡಬೇಕು ಅದನ್ನ ಬಿಟ್ಟು ಉತ್ತರ ಕೇಳಿ ಸಮಸ್ಯೆ ಚರ್ಚೆ ಮಾಡಿ ಬಂಡಾ ಮಾಡ್ತಾ ಇದ್ರ ಉತ್ತರ ಹೇಳ್ಬಿಟ್ರೆ ಮುಖ್ಯಮಂತ್ರಿಗಳು ಉತ್ತರ ಹೇಳಿದ್ರೆ ನಿಮ್ಗೇನು ನಿಮ್ ಚರ್ಚೆಗೇನು ಇಲ್ಲ ನಾವೇನು ನಿಗಮದಲ್ಲಿ ಆಗಿರೋ ಅನ್ಯಾಯನ ಸಮರ್ಥನೆ ಮಾಡ್ಕೊಳ್ಳಲ್ಲ ಈ ರಾಜ್ಯ ಜನತೆ ಮುಂದೆ ಯಾರು ಯಾರು ತಪ್ಪು ಮಾಡೋದನ್ನು ಅನುಭವಿಸ್ಲಿ ಯಾವನ್ನು ಅನುಭವಿಸ್ತಾರೆ ನೀವ್ಯಾಕ್ರಿ ಫಂಡ್ ನ್ಯಾಯ ಮಾಡ್ತಾ ಇದ್ರಿ ಎಂಗ್ರೇ ರೀ ಮುಖ್ಯಮಂತ್ರಿಗಳು ಅದಕ್ಕೆ ಸಾಕ್ಷಿ ಆಗ್ತಾರೆ ಏನ್ ಮುಖ್ಯಮಂತ್ರಿಗಳು ಹೋಗಿ ಅಕೌಂಟ್ ನೋಡ್ತಾ ಬರ್ತಾನ ದಿವಸ ಹೋಗಿ ಅಕೌಂಟ್ ನೋಡ್ತಾರೆ ರೀ ಎಲ್ಲ ನಿಗಮದ ಅಕೌಂಟ್ ನೋಡಕ್ಕಾಗುತ್ತ ಮುಖ್ಯಮಂತ್ರಿ ಮಾಡಿದರೆ ಅನುಭವಿಸ್ತಾರೆ ಮಾಡಿದರೆ ಅನುಭವಿಸ್ತಾರೆ ಯಾವುದು ಇಲ್ಲ ನಿಮ್ಮ ಆತ್ಮಸಾಕ್ಷಿ ಇದ್ರೆ ಹೋಗಿ ಸ್ಥಳ ಕೂತ್ಕೊಳ್ಳಿ ಚರ್ಚೆ ಮಾಡಿ ಬಂದಿ ಅದು ಬಿಟ್ಟು ಆತ್ಮಸಾಕ್ಷಿ ಮಾಡ್ತಾ ಇದ್ರ ನೀವು ಓಕೆ ಕೆಪಿಟಿ ಕೆಪಿಟಿ ಆಕ ಉಲ್ಲಂಘನೆ ಮಾಡಿ ನಲವತ್ತೇಳು ವೀರಯ್ಯ ನಿಮ್ಮ ಬಿಜೆಪಿ ವೀರಯ್ಯ ಚನಾರಾಯಣಸ್ವಾಮಿ ಅವ್ರೆ ಬಂದಿತ್ತು ನಾ ಇಲ್ವೇನ್ರಿ ದುಡ್ಡು ದೊಡ್ಡ ಬಂದಿತ್ತು ನನಗೆ ಒಳಗಿರೋದು ನೀವೇನ್ ಆಯ್ತು ಅಂದ್ರೆ ತರೀಕೆರೆ ಶ್ರೀನಿವಾಸ ನೀವು ತರೀಕೆರೆ ಯಾತ್ರೆ ಇರೋದು ಜೈಲಲ್ಲಿ ತರೀಕೆರೆ ಶ್ರೀನಿವಾಸ ದೊಡ್ಡ ನಿಮ್ ನಿಗಮ ಚರ್ಚೆ ಗೊತ್ತಲ್ಲ ಶಿವಲಿಂಗ ಸೋಮವಾರ ಸೋಮವಾರ ಚರ್ಚೆಗೆ ಅವಕಾಶ ಕೊಡ್ತೇನೆ ಸೋಮವಾರ ಅವಕಾಶ ಕೊಡ್ತೇನೆ ಚರ್ಚೆಗೆ ಈಗ ಈ ಮಳೆಗಾಲದ ಬಗ್ಗೆ ಅವ್ರು ಮಾತಾಡ್ತೀಗ ಬಗ್ಗೆ ನೀವು ಸೋಮವಾರ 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 ಶ್ರೀನಿವಾಸ ಮಾತಾಡಿ ಸರಿಕೆ ಶ್ರೀನಿವಾಸ ರಾಜೀನಾಮೆ ಶ್ರೀನಿವಾಸ ಅಲ್ಲ ನಾಟ್ನಾಡಕ್ಕೆ ಕುಡಿರಿ ನಾಟಕ ಪ್ರತಿಪಕ್ಷ ಕೂತಲ್ಲಿ ಮಾತಾಡಿ ಶ್ರೀನಿವಾಸ ಮಾತಾಡ್ತಾರೆ ಮಾತಾಡಿ ಮನೆ ಅಧ್ಯಕ್ಷ ಹಿಂಗ ನೀವು ಅವಕಾಶ ಕೊಟ್ಟು ಧನ್ಯವಾದಗಳು ಮಲೆನಾಡಿನಲ್ಲಿ ಈಗಾಗಲೇ ಅತಿ ಹೆಚ್ಚಿನ ಮಳೆ ವಾಡಿಕೆಗಿಂತ ಹೆಚ್ಚು ಮಳೆ ಆಗಿರೋದುಲ್ಲ ಗೊತ್ತೇ ಇದೆ ಇಡೀ ರಾಜ್ಯಕ್ಕೆ ಮಲೆನಾಡಿನ ಕೊಡ್ತಿರ್ತಕ್ಕಂಥದ್ದಲ್ಲ ಗೊತ್ತಿದೆ ಗಾಳಿ ಮತ್ತು ಮಳೆಯಿಂದ ಏನ್ ಲೈಟ್ರಿ ಲೈಟ್ರಿಗೆ ತೊಂದರೆ ಆಗಿದೆ ರೈತರಿಗೆ ತೊಂದರೆ ಆಗಿದೆ ನೀವು ಕೆಲವರು ಸೋಮವಾರ ಮಾತಾಡಿ ಚರ್ಚೆಗೆ ಅವಕಾಶ ಕೊಡ್ತೀವಿ ಬೇರೆ ಸದಸ್ಯರು ಕಾಯ್ತಾ ಇದ್ದಾರೆ ಸೋಮವಾರ ಮಾತಾಡಿಗ್ರೆ ಸೋಮವಾರ ಮಾತಾಡಿ ಮಾತಾಡಿ ಮಾತಾಡಬೇಡಿ ಮತ್ತೆ ಮತ್ತೆ ಹೇಳ್ಬೇಡಿ ನಾವು ಮಾತಾಡ್ತೀವಿ ಕೂತ್ಕೊಳ್ಳಿ ಪ್ಲೀಸ್ ನಾವು ಮಾತಾಡ್ತೀವಿ ನಿಮಿಷ ಶ್ರೀನಿವಾಸ ಮಾತಾಡಿ ಶಿವಲಿಗಡೆ ಕೂತ್ಕೊಳ್ಳಿ ದಯವಿಟ್ಟು